ಧಾರ್ಮಿಕ ನಗರ ಅಯೋಧ್ಯೆಯನ್ನು ಮತ್ತೊಮ್ಮೆ ತ್ರೇತಾಯುಗದಂತೆ ಕಾಣಿಸುವ ಉದ್ದೇಶದಿಂದ ಮನಮೋಹಕವಾಗಿ ಅಲಂಕರಿಸಲಾಗುತ್ತಿದೆ ಮತ್ತು ಸುಂದರಗೊಳಿಸಲಾಗುತ್ತಿದೆ. ಭಗವಾನ್ ರಾಮಲಲ್ಲಾ ದೇವಾಲಯದ ನಿರ್ಮಾಣವು ಪ್ರಗತಿಯಲ್ಲಿದೆ ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತೆರಡರಂದು ಪ್ರಧಾನಿ ಮೋದಿಯವರಿಂದ ಪ್ರಾಣ ಪ್ರತಿಷ್ಠಾ ಕಾರ್ಯ ನೆರವೇರಲಿದೆ. ಈ ನಡುವೆ ರಾಮಾಯಣದ ಪ್ರಸಂಗಗಳನ್ನು ಪ್ರದರ್ಶಿಸಲು ಅಯೋಧ್ಯೆಯ ಗೋಡೆಗಳನ್ನು ಮ್ಯೂರಲ್ ಪೇಂಟಿಂಗ್ಗಳ ರೂಪದಲ್ಲಿ ಅಲಂಕರಿಸಲಾಗುತ್ತಿದೆ. ಅಯೋಧ್ಯೆಗೆ ಭೇಟಿ ನೀಡುವ ಭಕ್ತರು ಮತ್ತು ಪ್ರವಾಸಿಗರಿಗೆ ಇದು ಮನಮೋಹಕ ದೃಶ್ಯವಾಗಿರಲಿದೆ. ಇಡೀ ಧರ್ಮಪಥದಲ್ಲಿ ಪ್ರತಿ ಮೂವತ್ತು ಮೀಟರ್ ಅಂತರದಲ್ಲಿ ಈ ರೀತಿಯ ಗೋಡೆಗಳನ್ನು ನಿರ್ಮಿಸಲಾಗಿದ್ದು, ಒಟ್ಟು ತೊಂಬತ್ತು ಗೋಡೆಗಳಿವೆ.